ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಬಹಳ ಪವಿತ್ರವಾದ ಮಾರ್ಗಶಿರ ತಿಂಗಳ ಶುಕ್ರವಾರ. ಈ ಮಾಸ ಮತ್ತು ಈ ದಿನ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದುದು. ನಮ್ಮ ಹಿರಿಯರು ಮತ್ತು ಶಾಸ್ತ್ರಗಳು ಹೇಳುವಂತೆ ಮಾರ್ಗಶಿರ ಮಾಸದಲ್ಲಿ Vaibhav Lakshmi ನಮ್ಮ ಮನೆಗಳಿಗೆ ಬಂದು ನೆಲೆಸುತ್ತಾಳೆ. ಆದ್ದರಿಂದ ಈ ಶುಕ್ರವಾರವನ್ನು ಸಂಪೂರ್ಣ ಸಮೃದ್ಧಿ ಮತ್ತು ಸಕಲ ಐಶ್ವರ್ಯ ತರುವ ಶ್ರೇಷ್ಠ ದಿನವೆಂದು ಭಾವಿಸಲಾಗುತ್ತದೆ. ಈ ಶುಭ ದಿನದಂದು ದೊಡ್ಡ ಪೂಜೆಗಳಿಲ್ಲದಿದ್ದರೂ ಚಿಂತೆಯಿಲ್ಲ. ಶುದ್ಧ ಮನಸ್ಸಿನಿಂದ ಮಾಡುವ ಸಣ್ಣ ಪೂಜೆಯು ದೊಡ್ಡ ಫಲವನ್ನು ನೀಡುತ್ತದೆ. ಅದೃಷ್ಟವಂತರಿಗೆ ಮಾತ್ರ ಈ ಪುಣ್ಯಪ್ರದವಾದ ವ್ರತಕಥೆಯನ್ನು ಕೇಳುವ ಭಾಗ್ಯ ಸಿಗುತ್ತದೆ. ಯಾರು ಭಕ್ತಿಯಿಂದ ಈ ಕಥೆಯನ್ನು ಕೇಳುತ್ತಾರೋ ಅಂಥವರ ಜೀವನದಲ್ಲಿ ಬಡತನ, ಸಾಲದ ಚಿಂತೆ ಮತ್ತು ಅಧಿಕ ಖರ್ಚುಗಳು ದೂರವಾಗಿ ಹಣ ಬರುವ ದಾರಿಗಳು ತೆರೆದುಕೊಳ್ಳುತ್ತವೆ ಹಾಗೂ ಅದೃಷ್ಟ ನಿಮ್ಮ ನೆರಳಿನಂತೆ ಜೊತೆಯಾಗಿರುತ್ತದೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Lakshmi Devi ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಮ್ಮೆ ಕೈಲಾಸದಲ್ಲಿ ಜಗನ್ಮಾತೆ ಪಾರ್ವತಿ ದೇವಿ ಭಗವಾನ್ ಶಿವನನ್ನು ಕುರಿತು ಒಂದು ಕುತೂಹಲಕಾರಿ ಪ್ರಶ್ನೆಯನ್ನು ಕೇಳುತ್ತಾಳೆ. ಪ್ರಾಣನಾಥ, ಲೋಕದ ಪಾಲಕನೇ, ನನಗೊಂದು ಸಂಶಯವಿದೆ. ಒಮ್ಮೆ ಆ ಭೂಲೋಕದಲ್ಲಿ ಏನಾಗುತ್ತಿದೆ ಎಂದು ನೋಡಿ. ಅಲ್ಲಿ ಮನುಷ್ಯರು ಹಣ ಸಂಪಾದನೆ ಮಾಡುವುದಕ್ಕೋಸ್ಕರ ಪಡಬಾರದ ಪಾಡು ಪಡುತ್ತಿದ್ದಾರೆ. ಹಣವೇ ಪ್ರಪಂಚ ಎಂದು ತಿಳಿದು ಹಗಲು ರಾತ್ರಿ ಎನ್ನದೆ ಊಟ ನಿದ್ದೆ ಬಿಟ್ಟು ಕಷ್ಟಪಡುತ್ತಿದ್ದಾರೆ. ಅಷ್ಟೇ ಅಲ್ಲ ಪ್ರಭು, ಹೆಚ್ಚು ಹಣ ಗಳಿಸಬೇಕೆಂಬ ದುರಾಸೆಯಿಂದ ಎಷ್ಟೋ ಜನರಿಗೆ ಮೋಸ ಮಾಡುತ್ತಾರೆ, ನಂಬಿಕೆ ದ್ರೋಹ ಬಗೆಯುತ್ತಾರೆ ಮತ್ತು ಪಾಪದ ಕೆಲಸಗಳನ್ನು ಮಾಡಲು ಹಿಂಜರಿಯುವುದಿಲ್ಲ. ಇಷ್ಟೆಲ್ಲ ಮಾಡಿ ಹಣವನ್ನು ಕೂಡಿಡುತ್ತಾರೆ. ಆದರೆ ವಿಚಿತ್ರವೇನೆಂದರೆ, ಇಷ್ಟೆಲ್ಲ ಕಷ್ಟಪಟ್ಟು ಅಡ್ಡದಾರಿ ಹಿಡಿದು ಹಣ ಸಂಪಾದಿಸಿದರೂ ಕೂಡ ಎಲ್ಲರೂ ಶ್ರೀಮಂತರಾಗುವುದಿಲ್ಲವಲ್ಲ. ಅವರಲ್ಲಿ ಕೆಲವೇ ಕೆಲವು ಜನರು ಮಾತ್ರ ಶ್ರೀಮಂತರಾಗಿ ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ. ಆದರೆ ಉಳಿದವರು ಎಷ್ಟೇ ಒದ್ದಾಡಿದರೂ, ಎಷ್ಟೇ ಕಷ್ಟಪಟ್ಟರೂ ಕೊನೆಯವರೆಗೆ ಬಡವರಾಗಿಯೇ ಉಳಿಯುತ್ತಾರಲ್ಲ. ಇದಕ್ಕೆ ನಿಜವಾದ ಕಾರಣವೇನು? ಇದು ಅವರ ಹಣೆಬರಹವೋ ಅಥವಾ ಇದರ ಹಿಂದೆ ಬೇರೆ ಯಾವುದಾದರೂ ರಹಸ್ಯವಿದೆಯೇ ಎಂದು ಪಾರ್ವತಿ ದೇವಿ ಕೇಳುತ್ತಾಳೆ. ಪಾರ್ವತಿ ದೇವಿಯ ಮಾತನ್ನು ಕೇಳಿದ ಭಗವಾನ್ ಶಿವನು ನಗುತ್ತಾ ಹೇಳುತ್ತಾರೆ, ಪಾರ್ವತಿ, ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಬಹಳ ಸರಳವಾಗಿದೆ. ಈ ಜಗತ್ತಿನಲ್ಲಿ ಯಾರೇ ಎಷ್ಟೇ ಕಷ್ಟಪಟ್ಟು ದುಡಿದರೂ ಅವರೆಲ್ಲರ ಜೀವನವು ಆ ಮಹಾತಾಯಿ ವೈಭವ ಲಕ್ಷ್ಮಿಯ ಕರುಣೆಯ ಮೇಲೆಯೇ ನಿಂತಿರುತ್ತದೆ. ಸಕಲ ಸಂಪತ್ತು, ಹಣ ಮತ್ತು ಐಶ್ವರ್ಯಕ್ಕೆ ಆಕೆಯೇ ಒಡತಿ ಮತ್ತು ಆದಿದೇವತೆ. ಯಾರು ಈ ಪರಮ ಸತ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಮತ್ತು ವೈಭವ ಲಕ್ಷ್ಮಿಯನ್ನು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿ ಆಕೆಯ ವ್ರತವನ್ನು ತಪ್ಪದೆ ಆಚರಿಸುತ್ತಾರೋ ಅಂಥವರ ಮೇಲೆ ಮಾತ್ರ ಆ ತಾಯಿ ತನ್ನ ಸಂಪೂರ್ಣ ಕೃಪೆಯನ್ನು ತೋರುತ್ತಾಳೆ. ಆಕೆಯ ಅನುಗ್ರಹಕ್ಕೆ ಪಾತ್ರರಾದವರು ಮಾತ್ರ ಜೀವನದಲ್ಲಿ ಎಲ್ಲವನ್ನೂ ಗೆದ್ದು ದೊಡ್ಡ ಐಶ್ವರ್ಯವಂತರಾಗಿ ಬದುಕುತ್ತಾರೆ. ಆದರೆ ಯಾರು ಆ ತಾಯಿಯನ್ನು ಕಡೆಗಣಿಸುತ್ತಾರೋ ಅಥವಾ ಆಕೆಯನ್ನು ಹಗುರವಾಗಿ ಮಾತನಾಡುತ್ತಾರೋ ಅಂಥವರ ಬಳಿ ಲಕ್ಷ್ಮಿ ನಿಲ್ಲುವುದಿಲ್ಲ. ಕೆಲವರು ಇದೆಲ್ಲವೂ ನನ್ನ ಸ್ವಂತ ದುಡಿಮೆ, ನನ್ನ ಬುದ್ಧಿವಂತಿಕೆ, ದೇವರ ಪಾತ್ರವೇನೂ ಇಲ್ಲ ಎಂದು ಅಹಂಕಾರದಿಂದ ಕೊಚ್ಚಿಕೊಳ್ಳುತ್ತಾರೆ. ಇನ್ನು ಕೆಲವರು ಸಾಕ್ಷಾತ್ ವೈಭವ ಲಕ್ಷ್ಮಿಯ ಸ್ವರೂಪವಾಗಿರುವ ಹಣವನ್ನು ಕಂಡರೆ ಕೀಳಾಗಿ ಕಾಣುತ್ತಾರೆ. ಹಣಕ್ಕೆ ಕೊಡಬೇಕಾದ ಬೆಲೆಯನ್ನು ಕೊಡುವುದಿಲ್ಲ. ನೆನಪಿಡು ದೇವಿ, ಹಣವಿದೆ ಎಂದು ಗರ್ವ ಪಡುವವರು, ಅದರ ಮದದಿಂದ ತಪ್ಪು ಕೆಲಸಗಳನ್ನು ಮಾಡುವವರು, ಯಾರಿಗೂ ಸಹಾಯ ಮಾಡದೆ ಸ್ವಾರ್ಥದಿಂದ ಬದುಕುವವರು ಮತ್ತು ಕಷ್ಟಪಟ್ಟು ದುಡಿದ ಹಣವನ್ನು ನೀರಿನಂತೆ ಅನಗತ್ಯವಾಗಿ ಖರ್ಚು ಮಾಡುವವರು ಎಂದಿಗೂ ಉಳಿಯುವುದಿಲ್ಲ. ಅಂಥವರ ಮನೆಯಲ್ಲಿ Lakshmi Devi ಸ್ಥಿರವಾಗಿರುವುದಿಲ್ಲ. ಒಂದಲ್ಲ ಒಂದು ದಿನ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆದ್ದರಿಂದ ಯಾರಿಗೆ ನಿಜವಾಗಿಯೂ ಜೀವನದಲ್ಲಿ ಯಶಸ್ಸು ಕಾಣಬೇಕು, ಸಾಲದಿಂದ ಮುಕ್ತಿ ಪಡೆಯಬೇಕು ಮತ್ತು ಶ್ರೀಮಂತರಾಗಬೇಕು ಎಂಬ ಆಸೆ ಇದೆಯೋ ಅವರೆಲ್ಲರೂ ತಪ್ಪದೆ ಈ ಪವಿತ್ರವಾದ ವೈಭವ ಲಕ್ಷ್ಮಿ ವ್ರತವನ್ನು ಆಚರಿಸಬೇಕು. ಬಡತನವನ್ನು ಶಾಶ್ವತವಾಗಿ ದೂರ ಮಾಡಲು ಇದೇ ಸರಿಯಾದ ಮಾರ್ಗ ಎಂದು ಭಗವಾನ್ ಶಿವನು ಹೇಳುತ್ತಾರೆ. ಶಿವನ ಈ ಮಾತುಗಳನ್ನು ಕೇಳಿದ ಪಾರ್ವತಿ ದೇವಿಗೆ ಕುತೂಹಲ ಹೆಚ್ಚಾಯಿತು. ಆಕೆ ಹೀಗೆ ಕೇಳುತ್ತಾಳೆ, ಪ್ರಭು, ವೈಭವ ಲಕ್ಷ್ಮಿ ಯಾರು? ಆಕೆಯ ಚರಿತ್ರೆ ಏನು? ವೈಭವ ಲಕ್ಷ್ಮಿ ವ್ರತ ಆಚರಿಸುವುದು ಹೇಗೆ ಮತ್ತು ಅದರ ಮಹತ್ವ ಏನೆಂದು ನನಗೆ ದಯವಿಟ್ಟು ತಿಳಿಸಿ ಎಂದು ಕೇಳುತ್ತಾಳೆ. ಆಗ ಭಗವಾನ್ ಶಿವನು ಪಾರ್ವತಿ ದೇವಿಯನ್ನು ಕುರಿತು, ದೇವಿ, ಈ ವಿಷಯವನ್ನು ನಿನಗೆ ಅರ್ಥ ಮಾಡಿಸಲು ಪೂರ್ವಕಾಲದ ಒಂದು ಕಥೆಯನ್ನು ಹೇಳುತ್ತೇನೆ, ಗಮನವಿಟ್ಟು ಕೇಳು ಎಂದು ಹೇಳುತ್ತಾ ಕಥೆಯನ್ನು ಆರಂಭಿಸಿದರು. ಹಿಂದೆ ಸುವರ್ಣಪುರ ಎಂಬ ಸುಂದರವಾದ ನಗರವಿತ್ತು. ಆ ಊರಿನಲ್ಲಿ ಗೌರಿ, ಸಾವಿತ್ರಿ, ರಮಾ ಮತ್ತು ಸುಮಾ ಎಂಬ ನಾಲ್ಕು ಜನ ಅಕ್ಕ ತಂಗಿಯರು ವಾಸಿಸುತ್ತಿದ್ದರು. ಇವರೆಲ್ಲರೂ ಮಹಾಸಾತ್ವಿಕರು ಮತ್ತು ವೈಭವ ಲಕ್ಷ್ಮಿಯ ಪರಮ ಭಕ್ತೆಯರಾಗಿದ್ದರು. ಕಾಲಕ್ರಮೇಣ ಈ ನಾಲ್ಕು ಜನ ಗುಣವಂತ ಯುವತಿಯರಿಗೆ ಅದೇ ಊರಿನ ಅತ್ಯಂತ ಪ್ರತಿಷ್ಠಿತ ಮತ್ತು ಶ್ರೀಮಂತ ಮನೆತನದ ಯುವಕರೊಂದಿಗೆ ವಿವಾಹವಾಯಿತು. ಮನೆಗೆ ಬಂದ ಸೊಸೆಯಂದಿರ ಭಾಗ್ಯದಿಂದ ಮತ್ತು ಅವರ ನಿಷ್ಠೆಯಿಂದ ಮಾಡುತ್ತಿದ್ದ ವೈಭವ ಲಕ್ಷ್ಮಿಯ ಪೂಜೆಯ ಫಲದಿಂದಾಗಿ ಅವರ ಗಂಡಂದಿರ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳು ಆದವು. ಅವರು ಮಾಡುತ್ತಿದ್ದ ವ್ಯಾಪಾರ ವ್ಯವಹಾರಗಳು ದಿನದಿನೇ ಬೆಳೆಯಲಾರಂಭಿಸಿದವು. ಹೀಗೆ ಅವರು ಸಮಾಜದಲ್ಲಿ ದೊಡ್ಡ ಅಂತಸ್ತು, ಕೀರ್ತಿ ಮತ್ತು ಗೌರವವನ್ನು ಗಳಿಸಿಕೊಂಡರು. ಆದರೆ ಮನುಷ್ಯನಿಗೆ ಒಳ್ಳೆಯ ಕಾಲ ಬಂದಾಗ ಬುದ್ಧಿ ಮಂಕಾಗುತ್ತದೆ ಎನ್ನುವಂತೆ ದಿನಗಳು ಕಳೆದಂತೆ ಆ ನಾಲ್ಕು ಜನ ಪುರುಷರಲ್ಲಿ ಅಹಂಕಾರದ ಬೀಜ ಮೊಳಕೆ ಒಡೆಯಿತು. ದೇವರ ಮೇಲಿದ್ದ ಭಕ್ತಿ ಕಡಿಮೆಯಾಯಿತು. ನಾವು ಇಂದು ಇಷ್ಟು ಎತ್ತರಕ್ಕೆ ಬೆಳೆದಿರುವುದು ಕೇವಲ ನಮ್ಮ ಬುದ್ಧಿವಂತಿಕೆ ಮತ್ತು ಕಷ್ಟದಿಂದಲೇ ಹೊರತು ಇದರಲ್ಲಿ ಆ ವೈಭವ ಲಕ್ಷ್ಮಿಯ ದಯೆ ಏನೂ ಇಲ್ಲ ಎಂದು ಅಹಂಕಾರ ಪಡಲು ಶುರು ಮಾಡಿದರು. ಅದರಲ್ಲೂ ವಿಶೇಷವಾಗಿ ದೊಡ್ಡವಳಾದ ಗೌರಿಯ ಗಂಡ ದೊಡ್ಡ ವಿದ್ವಾಂಸನಾಗಿದ್ದನು. ಅವನಿಗೆ ತನ್ನ ವಿದ್ಯೆಯ ಬಗ್ಗೆ ವಿಪರೀತವಾದ ಗರ್ವ ಶುರುವಾಯಿತು. ಅವನು ಯಾವಾಗಲೂ ಹೀಗೆ ಅಂದುಕೊಳ್ಳುತ್ತಿದ್ದನು, ನೋಡು, ಈ ಪ್ರಪಂಚ ನನಗೆ ತಲೆಬಾಗಿ ಗೌರವ ಕೊಡುತ್ತಿರುವುದು ನನ್ನ ಅಪಾರವಾದ ಪಾಂಡಿತ್ಯಕ್ಕೆ. ಇದರಲ್ಲಿ ದೇವರ ದಯೆ ಏನಿದೆ? ನನಗಿರುವಷ್ಟು ವಿದ್ಯೆ, ಬುದ್ಧಿ ಮತ್ತು ಜ್ಞಾನ ಈ ಊರಿನಲ್ಲಿ ಮತ್ಯಾರಿಗಿದೆ? ಹಾಗಿರುವಾಗ ಎಲ್ಲರೂ ನನ್ನ ಕಾಲಿನ ಬಳಿ ಬರಲೇಬೇಕು, ನನಗೆ ಸನ್ಮಾನ ಮಾಡಲೇಬೇಕು, ಬೇರೆ ದಾರಿಯೇ ಇಲ್ಲ. ಬರೀ ದುಡ್ಡಿದ್ದರೆ ಏನು ಪ್ರಯೋಜನ? ತಲೆಗೆ ವಿದ್ಯೆ ಇರಬೇಕಲ್ಲವೇ? ಎಂತಹ ಕೋಟ್ಯಾಧಿಪತಿಯಾಗಿರಲಿ, ನನ್ನ ಪಾಂಡಿತ್ಯದ ಮುಂದೆ ಅವರೆಲ್ಲರೂ ಕಸಕ್ಕೆ ಸಮಾನ ಎಂದು ಅಹಂಕಾರದಿಂದ ಮೆರೆಯುತ್ತಿದ್ದನು. ಅವನ ಈ ಅಹಂಕಾರದ ಮಾತುಗಳನ್ನು ಕೇಳಿ ಮಹಾತಾಯಿ ವೈಭವ ಲಕ್ಷ್ಮಿಗೆ ವಿಪರೀತ ಕೋಪ ಬಂತು. ಯಾವ ಹಣ ಮತ್ತು ವಿದ್ಯೆಯ ಮದದಿಂದ ಇವನು ಹೀಗೆ ಮಾತನಾಡುತ್ತಿದ್ದಾನೋ? ಈ ಮದವನ್ನು ಇಳಿಸಿ ಇವನಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ದೇವಿ ನಿರ್ಧರಿಸಿದಳು. ಅಷ್ಟೇ, ಆ ಕ್ಷಣದಿಂದಲೇ ಅವನ ಕೆಟ್ಟ ಕಾಲ ಶುರುವಾಯಿತು. ಕೆಲವೇ ದಿನಗಳಲ್ಲಿ ಅವನ ಸಂಪಾದನೆ ಸಂಪೂರ್ಣವಾಗಿ ನಿಂತು ಹೋಯಿತು. ಅವನ ಪಾಂಡಿತ್ಯಕ್ಕೆ ಮತ್ತು ಮಾತುಗಳಿಗೆ ಊರಿನಲ್ಲಿ ಯಾರೂ ಬೆಲೆ ಕೊಡದಂತಾಯಿತು. ಇದುವರೆಗೂ ಅವನು ದುಡಿದು ಕೂಡಿಟ್ಟಿದ್ದ ಹಣ, ಸಂಪತ್ತು, ಆಸ್ತಿ ಮತ್ತು ಐಶ್ವರ್ಯಗಳೆಲ್ಲವೂ ನೀರಿನಂತೆ ಖರ್ಚಾಗಿ ಕರಗಿ ಹೋದವು. ಪರಿಸ್ಥಿತಿ ಎಲ್ಲಿಗೆ ಬಂತೆಂದರೆ ಕೊನೆಗೆ ಅವನ ಮೈಮೇಲೆ ಉಟ್ಟ ಬಟ್ಟೆ ಮಾತ್ರವೇ ಉಳಿದಿತ್ತು. ಅವನ ಈ ದರಿದ್ರ ಸ್ಥಿತಿಯನ್ನು ನೋಡಿ ಊರಿನ ಜನರೆಲ್ಲರೂ ಅವಮಾನ ಮಾಡಲು ಶುರು ಮಾಡಿದರು. ಅಯ್ಯೋ ಪಂಡಿತರೇ, ನಿಮ್ಮ ಪಾಂಡಿತ್ಯದಿಂದ ಮೊದಲು ನಿಮ್ಮ ಬದುಕನ್ನು ಸರಿ ಮಾಡಿಕೊಳ್ಳಿ. ನಿಮ್ಮ ಕಷ್ಟವನ್ನೇ ಪರಿಹರಿಸಿಕೊಳ್ಳಲಾಗದ ನೀವು ಇನ್ನು ನಮ್ಮನ್ನು ಯಾವ ರೀತಿ ಉದ್ಧಾರ ಮಾಡುತ್ತೀರಿ ಎಂದು ಅವನನ್ನು ದೂರ ಇಟ್ಟರು. ಅವನನ್ನೇ ನಂಬಿಕೊಂಡಿದ್ದ ಅವನ ಇಡೀ ಕುಟುಂಬ ಹಸಿವು ಮತ್ತು ಬಾಯಾರಿಕೆಯಿಂದ ನರಳುವಂತಾಯಿತು. ಇನ್ನು ಎರಡನೇವಳಾದ ಸಾವಿತ್ರಿಯ ಗಂಡನ ಕಥೆಯು ಬೇರೆ ರೀತಿಯಲ್ಲೇನೂ ಇರಲಿಲ್ಲ. ಅವನು ಆ ನಗರದ ಮಹಾರಾಜನ ಆಸ್ಥಾನದಲ್ಲಿ ಪ್ರಮುಖ ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದನು. ಒಮ್ಮೆ ನಡೆದ ಭೀಕರ ಯುದ್ಧದಲ್ಲಿ ಅವನು ಶತ್ರುಗಳ ವಿರುದ್ಧ ದೊಡ್ಡ ಗೆಲುವು ಸಾಧಿಸಿದನು. ಅವನ ಪರಾಕ್ರಮವನ್ನು ಮೆಚ್ಚಿದ ಮಹಾರಾಜನು ತುಂಬಿದ ಸಭೆಯಲ್ಲಿ ಅವನನ್ನು ಹೊಗಳಿದನು. ರಾಜನ ಮೆಚ್ಚುಗೆ ಸಿಕ್ಕಿದ್ದೇ ತಡ, ಅವನ ತಲೆಯಲ್ಲಿ ಅಹಂಕಾರ ತುಂಬಿಕೊಂಡಿತು. ನನ್ನ ಶಕ್ತಿ ಮತ್ತು ಯುಕ್ತಿಯ ಮುಂದೆ ಎಲ್ಲರೂ ತಲೆಬಾಗಬೇಕು. ನನಗಿರುವ ಈ ಭುಜಬಲ ಮತ್ತು ಪರಾಕ್ರಮವಿದ್ದರೆ ಸಾಕು, ಎಂತಹ ಹಣವನ್ನಾದರೂ ನಾನು ಗಳಿಸಬಲ್ಲೆ. ಹಣ ಸಂಪಾದನೆ ಮಾಡಲು ಆ ವೈಭವ ಲಕ್ಷ್ಮಿಯ ಆಶೀರ್ವಾದ ನನಗೇನೂ ಬೇಕಿಲ್ಲ. ನಾನು ಮನಸ್ಸು ಮಾಡಿದರೆ ಒಬ್ಬ ಶ್ರೀಮಂತನನ್ನು ಬೆದರಿಸಿ ಅಥವಾ ಕೊಂದಾದರೂ ಸರಿ ಅವನ ಸಂಪತ್ತನ್ನು ದೋಚಿಕೊಳ್ಳಬಲ್ಲೆ ಎಂದು ಗರ್ವದಿಂದ ಅಂದುಕೊಂಡನು. ಅವನ ಈ ಕೆಟ್ಟ ಆಲೋಚನೆಯಿಂದ Vaibhav Lakshmi ಕೋಪಗೊಂಡಳು. ಅವನ ಮನಸ್ಸಿನಲ್ಲಿದ್ದ ಅಲ್ಪ ಸ್ವಲ್ಪ ಒಳ್ಳೆಯ ಬುದ್ಧಿಯನ್ನು ನಾಶ ಮಾಡಿದಳು. ವಿನಾಶಕಾಲೇ ವಿಪರೀತ ಬುದ್ಧಿ ಎನ್ನುವಂತೆ ಸಾವಿತ್ರಿಯ ಗಂಡ ಆ ನಗರದ ಒಬ್ಬ ದೊಡ್ಡ ಶ್ರೀಮಂತನ ಬಳಿ ಹೋದನು. ನಾನು ಕೇಳಿದಷ್ಟು ಹಣವನ್ನು ನೀನು ಮರ್ಯಾದೆಯಿಂದ ಕೊಡದಿದ್ದರೆ ನಿನ್ನನ್ನು ಇಲ್ಲಿಯೇ ಕೊಂದು ಹಾಕುತ್ತೇನೆ ಎಂದು ಬೆದರಿಸಿದನು. ಇದರಿಂದ ಭಯಗೊಂಡ ಆ ಶ್ರೀಮಂತ ನೇರವಾಗಿ ಓಡಿ ಹೋಗಿ ಮಹಾರಾಜನ ಕಾಲು ಹಿಡಿದನು. ಮಹಾರಾಜರೇ, ನಿಮ್ಮ ಆಸ್ಥಾನದ ಅಧಿಕಾರಿ ನನಗೆ ಪ್ರಾಣ ಬೆದರಿಕೆ ಹಾಕುತ್ತಿದ್ದಾನೆ. ಇಲ್ಲದ ಸಲ್ಲದ ಸುಳ್ಳುಗಳನ್ನು ಹೇಳಿ ಹಣ ಸುಲಿಗೆ ಮಾಡಲು ಬಂದಿದ್ದಾನೆ. ನೀವೇ ನನಗೆ ದಿಕ್ಕು, ನೀವೇ ನನ್ನನ್ನು ಕಾಪಾಡಬೇಕು ಎಂದು ದೀನವಾಗಿ ಬೇಡಿಕೊಂಡನು. ಈ ಮಾತನ್ನು ಕೇಳಿ ಮಹಾರಾಜನಿಗೆ ಎಲ್ಲಿಲ್ಲದ ಕೋಪ ಬಂತು. ಕೂಡಲೇ ಸೈನಿಕರನ್ನು ಕರೆಸಿ, ತಕ್ಷಣವೇ ಹೋಗಿ ಅವನನ್ನು ಬಂಧಿಸಿ ಎಳೆದುಕೊಂಡು ಬನ್ನಿ ಎಂದು ಆಜ್ಞೆ ಮಾಡಿದನು. ರಾಜನ ಆಜ್ಞೆಯಂತೆ ಸೈನಿಕರು ಸಾವಿತ್ರಿಯ ಗಂಡನನ್ನು ಎಲ್ಲರ ಎದುರು ಅವಮಾನಿಸಿ ಬಂಧಿಸಿ ರಾಜನ ಮುಂದೆ ತಂದು ನಿಲ್ಲಿಸಿದರು. ರಾಜನು ಕೋಪದಿಂದ ಸಾವಿತ್ರಿಯ ಗಂಡನ ಆಸ್ತಿ ಪಾಸ್ತಿಗಳೆಲ್ಲವನ್ನೂ ಕಿತ್ತುಕೊಂಡು ಅವನನ್ನು ಕತ್ತಲ ಕೋಣೆಗೆ ತಳ್ಳಿದನು. ಹೀಗೆ ಸೆರೆಮನೆ ಸೇರಿದ ಅವನ ಬಳಿ ಒಂದು ಬಿಡಿ ಕಾಸು ಕೂಡ ಇಲ್ಲದಂತಾಯಿತು. ಇತ್ತ ಗಂಡನೂ ಇಲ್ಲದೆ ಜೀವನ ನಡೆಸಲು ಕೈಯಲ್ಲಿ ಹಣವೂ ಇಲ್ಲದೆ ಸಾವಿತ್ರಿ ಮತ್ತು ಅವನ ಮಕ್ಕಳು ಬಡತನದ ಕಷ್ಟದ ಸುಳಿಯಲ್ಲಿ ಸಿಲುಕಿಕೊಂಡರು. ಇನ್ನು ಮೂರನೆಯವಳಾದ ರಮಾಳ ಗಂಡ ದೊಡ್ಡ ವ್ಯಾಪಾರಿಯಾಗಿದ್ದನು. ಅವನಿಗೂ ಅಹಂಕಾರ ತಲೆಗೇರಿತು. ಅವನು ಹೀಗೆ ಅಂದುಕೊಳ್ಳುತ್ತಿದ್ದನು, ನನ್ನ ವ್ಯಾಪಾರದಲ್ಲಿ ದೇವರೆಲ್ಲಿದೆ? ಎಲ್ಲವೂ ನನ್ನ ಬುದ್ಧಿಶಕ್ತಿ, ನಾನು ಹಾಕಿದ ಬಂಡವಾಳ ಮತ್ತು ನನ್ನ ವ್ಯಾಪಾರದ ಜಾಣತನ, ಇದೆಲ್ಲ ದೇವರ ಅನುಗ್ರಹ ಎಂದುಕೊಂಡರೆ ಅದು ನನ್ನ ಮೂರ್ಖತನವಾಗುತ್ತದೆ ಎಂದು ಹೇಳಿಕೊಂಡು ದೇವರ ಪೂಜೆ ಮಾಡುವುದನ್ನೇ ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ಟನು. ಇದನ್ನು ಕಂಡ Vaibhav Lakshmi ಅವನ ಮೇಲೂ ಮುನಿಸಿಕೊಂಡಳು. ಅವನ ಅಹಂಕಾರವನ್ನು ಕಂಡ ಉಳಿದ ವ್ಯಾಪಾರಿಗಳು ಅವನಿಗೆ ಸಹಾಯ ಮಾಡುವುದನ್ನು ನಿಲ್ಲಿಸಿದರು. ವ್ಯಾಪಾರದಲ್ಲಿ ನಷ್ಟವಾಗಿ ಲಾಭ ಬರದೆ ಅವನ ಕುಟುಂಬವು ಬಡತನದಲ್ಲಿ ಮುಳುಗಿಹೋಯಿತು. ಇನ್ನು ಕೊನೆಯವಳಾದ ಸುಮಾಳ ಗಂಡ ತುಂಬ ಒಳ್ಳೆಯವನಾಗಿದ್ದ. ಆದರೆ ಅವನ ಹತ್ತಿರ ವಿಪರೀತ ಹಣ ಇರುವ ಕಾರಣದಿಂದ ಕೆಟ್ಟ ಸ್ನೇಹಿತರ ಸಾವಾಸಕ್ಕೆ ಬಿದ್ದನು. ಅವನು ಹೀಗೆ ಯೋಚಿಸಲು ಶುರು ಮಾಡಿದನು, ದುಡ್ಡು ದುಡಿಯುವುದು ಎಷ್ಟು ಕಷ್ಟ ಗೊತ್ತೇ? ಒಂದೊಂದು ರೂಪಾಯಿಗೂ ಬೆಲೆ ಇದೆ. ಇಷ್ಟೊಂದು ಕಷ್ಟಪಟ್ಟು ನಾನು ದುಡಿದ ಹಣವನ್ನು ನನ್ನ ಹೆಂಡತಿ ಸುಮ್ಮನೆ ಪೂಜೆ, ವ್ರತ, ಹೋಮ ಅಂತ ಹಾಳು ಮಾಡುತ್ತಿದ್ದಾಳೆ ಎಂದುಕೊಂಡು ದೇವರ ಆರಾಧನೆ ಮಾಡುವುದನ್ನೇ ಬಿಟ್ಟು ಬಿಟ್ಟನು. ಅಷ್ಟೇ ಅಲ್ಲದೆ ಪುಣ್ಯಕ್ಷೇತ್ರಗಳಿಗೆ ಹೋಗುವುದನ್ನು ನಿಲ್ಲಿಸಿದನು. ಮದ್ಯಪಾನ, ಜೂಜಾಟದಂತಹ ಕೆಟ್ಟ ಚಟಗಳಿಗೆ ದಾಸನಾದನು. ಇದರಿಂದ ಬೆಂಕಿಯಲ್ಲಿ ಬಿದ್ದ ಕರ್ಪೂರದಂತೆ ಅವನ ಹಣವೆಲ್ಲ ಕರಗಿಹೋಯಿತು. ಕೊನೆಗೆ ಸಾಲಗಾರರ ಕಾಟ, ಮನೆಯ ಜವಾಬ್ದಾರಿ ಮತ್ತು ದುರಭ್ಯಾಸಗಳು ಅವನನ್ನು ಒಬ್ಬ ನೀಚನಂತೆ ಮಾಡಿದವು. ಅವನು ತನ್ನ ಹೆಂಡತಿಯನ್ನು ಹಿಂಸಿಸಲು ಶುರು ಮಾಡಿದನು. ಹೀಗೆ ನಾಲ್ಕು ಕುಟುಂಬಗಳು ಕಷ್ಟಕ್ಕೆ ಸಿಲುಕಿದರು. ಆ ನಾಲ್ವರು ಅಕ್ಕ ತಂಗಿಯರು ಮಾತ್ರ ಭಕ್ತಿಯನ್ನು ಬಿಡಲಿಲ್ಲ. ಯಾವುದೋ ಒಂದು ದಿನ ಆ ಮಹಾತಾಯಿ ನಮ್ಮ ಗಂಡಂದಿರ ತಪ್ಪುಗಳನ್ನು ಕ್ಷಮಿಸಿ ಮತ್ತೆ ನಮಗೆ ಹಳೆಯ ವೈಭವವನ್ನು ಕೊಡುತ್ತಾಳೆ ಎಂದು ಅವರು ನಂಬಿದ್ದರು. ಅಮ್ಮ, ನಮ್ಮ ಗಂಡಂದಿರು ಮಾಡಿದ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸಲು ಸಿದ್ಧ. ಆದರೆ ನಮ್ಮ ಮಕ್ಕಳ ತಪ್ಪೇನಿದೆ? ಕನಿಷ್ಠ ಅವರಿಗಾದರೂ ಮೂರು ಹೊತ್ತು ಊಟ ಸಿಗುವಂತೆ ಮಾಡುತಾಯಿ ಎಂದು ಕಣ್ಣೀರು ಹಾಕುತ್ತಾ ಪ್ರತಿದಿನ ಪ್ರಾರ್ಥಿಸುತ್ತಿದ್ದರು. ಒಂದು ದಿನ ಅವರ ಅಚಲವಾದ ಭಕ್ತಿಯನ್ನು ಕಂಡು ವೈಭವ ಲಕ್ಷ್ಮಿಗೆ ದಯೆ ಬಂತು. ವಯಸ್ಸಾದ ಮುದುಕಿಯ ರೂಪದಲ್ಲಿ ಬಂದು ಆ ನಾಲ್ವರಿಗೂ ದರ್ಶನ ನೀಡಿದಳು. ಏನ್ರಮ್ಮ, ತುಂಬ ದಿನದಿಂದ ನಾನು ನಿಮ್ಮನ್ನು ಗಮನಿಸುತ್ತಿದ್ದೇನೆ. ನಿಮಗೆ ಆ ದೇವಿಯ ಮೇಲೆ ಅಷ್ಟೊಂದು ಭಕ್ತಿ ಇದೆ ಎಂದು ತಿಳಿದು ಸಂತೋಷವಾಯಿತು. ನಿಮ್ಮ ಕಷ್ಟಗಳೆಲ್ಲವೂ ಕಳೆದು ಅತಿ ಬೇಗನೆ ಆ ವೈಭವ ಲಕ್ಷ್ಮಿಯ ಅನುಗ್ರಹ ಸಿಗುವಂತಹ ಒಂದು ಮಾರ್ಗವನ್ನು ತಿಳಿಸುತ್ತೇನೆ. ಈ ಕೂಡಲೇ ನೀವೆಲ್ಲರೂ ನಿಮ್ಮ ಮನೆಗಳಲ್ಲಿ ಶ್ರೀ ವೈಭವ ಲಕ್ಷ್ಮಿ ವ್ರತವನ್ನು ಆಚರಿಸಲು ಶುರು ಮಾಡಿ. ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತದೆ ಎಂದು ಅಜ್ಜಿ ರೂಪದಲ್ಲಿದ್ದ ದೇವಿ ಹೇಳುತ್ತಾಳೆ. ಆಗ ಅವರು, ಅಜ್ಜಿ, ನಮಗೆ ತಿನ್ನೋದಕ್ಕೂ ಗತಿಯಿಲ್ಲ, ಇನ್ನು ವ್ರತ ಮಾಡುವುದು ಹೇಗೆ? ಇದಕ್ಕೆ ಎಷ್ಟು ಖರ್ಚಾಗುತ್ತದೆ ಎಂದು ಸಂಕಟದಿಂದ ಕೇಳಿದರು. ಅದಕ್ಕೆ ಅಜ್ಜಿ ಹೇಳುತ್ತಾರೆ, ನೋಡ್ರಮ್ಮ, ಇದು ಹಣ ಖರ್ಚು ಮಾಡುವಂತಹ ವ್ರತವಲ್ಲ, ಭಕ್ತಿ ಇದ್ದರೆ ಸಾಕು. ಈ ವ್ರತವನ್ನು ಯಾವಾಗಲಾದರೂ ಸರಿ ನಾಲ್ಕು, ಆರು, ಎಂಟು, ಹನ್ನೊಂದು ಅಥವಾ ಇಪ್ಪತ್ತೊಂದು ಗುರುವಾರಗಳು ಅಥವಾ ಶುಕ್ರವಾರಗಳು ಆಚರಿಸಬೇಕು. ವ್ರತ ಮಾಡುವವರು ಎಷ್ಟು ವಾರ ಈ ವ್ರತ ಮಾಡಲು ಸಾಧ್ಯ ಎಂಬುದು ದೇವಿಯ ಹತ್ತಿರ ಹೇಳಿ ಸಂಕಲ್ಪ ಮಾಡಿಕೊಂಡು ಅಷ್ಟು ವಾರಗಳು ವ್ರತ ಆಚರಿಸಿ ಕೊನೆ ವಾರ ಮುಗಿದ ನಂತರ ಮಾರನೆಯ ದಿನ ವ್ರತಕ್ಕೆ ಉದ್ಯಾಪನೆ ಹೇಳಬೇಕು. ಅಂದರೆ ಈ ವ್ರತ ಇಲ್ಲಿಗೆ ಮುಗಿಸುತ್ತಿದ್ದೇನೆ ಎಂದು ಹೇಳಬೇಕು. ಇನ್ನು ವ್ರತ ಯಾವ ರೀತಿ ಮಾಡಬೇಕು ಎಂದರೆ, ನೀವು ವ್ರತ ಮಾಡುವ ದಿನ ಬೆಳಗಿನ ಜಾವವೇ ಎದ್ದು ನಿಮ್ಮ ನಿತ್ಯದ ಕೆಲಸಗಳನ್ನು ಮುಗಿಸಿಕೊಂಡು ಮನೆಯನ್ನು ಶುಭ್ರಪಡಿಸಿ ತಲೆ ಸ್ನಾನ ಮಾಡಿಕೊಂಡು ಹೀಗೆ ಪ್ರಾರ್ಥಿಸಬೇಕು. ಅಮ್ಮ ವೈಭವ ಲಕ್ಷ್ಮಿ, ಇವತ್ತು ವ್ರತ ಶುರು ಮಾಡಿ ಇಷ್ಟು ವಾರಗಳು ನಿನ್ನ ವ್ರತವನ್ನು ನಾನು ಆಚರಿಸುತ್ತಿದ್ದೇನೆ. ಇದಕ್ಕೆ ತಕ್ಕ ಶಕ್ತಿಯನ್ನು ನನಗೆ ಕೊಡು. ನಾನು ಆಚರಿಸುವ ಈ ವ್ರತದಿಂದ ನೀನು ಸಂತೋಷಗೊಂಡು ನನ್ನ ಕೋರಿಕೆಗಳನ್ನು ಈಡೇರಿಸು ಎಂದು ಪ್ರಾರ್ಥಿಸಬೇಕು. ಅಂದು ಪೂರ್ತಿ ಉಪವಾಸವಿದ್ದು ಸಂಜೆ ಸೂರ್ಯ ಮುಳುಗಿದ ನಂತರ ಪೂಜೆ ಶುರು ಮಾಡಬೇಕು. ನೆನಪಿಡಿ, ಈ ವ್ರತ ಮಾಡುವುದಕ್ಕೆ ಹಣಗಿಂತಲೂ ಹೆಚ್ಚಾಗಿ ಶುಚಿತ್ವ ಮತ್ತು ಸದಾಚಾರ ತುಂಬ ಮುಖ್ಯ. ಯಾವ ಮನೆಯಲ್ಲಿ ಅತಿಥಿಗಳನ್ನು ದೇವರಂತೆ ಭಾವಿಸಿ ಸತ್ಕರಿಸುತ್ತಾರೋ, ಎಲ್ಲಿ ದಾನ ಧರ್ಮ ನಡೆಯುತ್ತದೋ, ಎಲ್ಲಿ ಮನೆಯ ಹೆಣ್ಣುಮಗಳು ಆಡಂಬರವಿಲ್ಲದೆ ಸಂತೋಷವಾಗಿರುತ್ತಾಳೋ ಅಂಥ ಮನೆಗಳಲ್ಲಿ ಶ್ರೀ ವೈಭವ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ. ನೀವು ವ್ರತ ಮಾಡುವ ಸಂಜೆ ಮನೆಯ ಪೂರ್ವ ಅಥವಾ ಈಶಾನ್ಯ ಭಾಗವನ್ನು ಗೋಮೂತ್ರ ಹಾಕಿ ಒರೆಸಿಕೊಂಡು ಐದು ಬಣ್ಣಗಳಿಂದಾಗಲಿ ಅಥವಾ ಅಕ್ಕಿ ಹಿಟ್ಟಿನಿಂದಾಗಲಿ ಅಷ್ಟದಳ ಹೂವಿನ ರಂಗೋಲಿ ಬಿಡಿಸಿ ಅದರ ಮೇಲೆ ಒಂದು ಹೊಸ ಚೌಕಾಕಾರದ ಬಟ್ಟೆ ಹಾಕಿ ಆ ಬಟ್ಟೆಯ ಮೇಲೆ ಅಕ್ಕಿ ಹರಡಿ ಅದರ ಮೇಲೆ ಚಿನ್ನ, ಬೆಳ್ಳಿ ಅಥವಾ ತಾಮ್ರದ ಚೆಂಬನ್ನು ಕಲಶದಂತೆ ಇಡಬೇಕು. ಕಲಶದ ತುಂಬ ನೀರನ್ನು ಹಾಕಿ ಅದರೊಳಗೆ ನಾಲ್ಕು ವೀಳ್ಯದ ಎಲೆ ಅಥವಾ ಮಾವಿನ ಎಲೆ ಇಟ್ಟು ಮಧ್ಯದಲ್ಲಿ ಒಂದು ತೆಂಗಿನಕಾಯಿ ಇಟ್ಟು ಆ ತೆಂಗಿನಕಾಯಿಗೆ ಒಂದು ಹೊಸ ರವಿಕೆ ಬಟ್ಟೆ ಸುತ್ತಬೇಕು. ಆ ಕಲಶದ ಎದುರಿನಲ್ಲಿ ಒಂದು ಚಿಕ್ಕ ಪಾತ್ರೆ ಇಟ್ಟು ಅದರೊಳಗೆ ನೀರು, ಒಂದು ಕೆಂಪು ಹೂವು ಹಾಗೂ ಒಂದು ನಾಣ್ಯ ಹಾಕಿ ಕಲಶದ ಅಕ್ಕಪಕ್ಕ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಅಗರಬತ್ತಿಯಿಂದ ಧೂಪ ಹಾಕಬೇಕು. ನೋಡಿ ಮಕ್ಕಳೇ, ವೈಭವ ಲಕ್ಷ್ಮಿಗೆ ಲಕ್ಷ್ಮೀ ಗಣಪತಿ ಮತ್ತು ಶ್ರೀಚಕ್ರ ಅಂದರೆ ತುಂಬ ಇಷ್ಟ. ಹಾಗಾಗಿ ನೀವು ಮೊದಲು ಲಕ್ಷ್ಮೀ ಗಣಪತಿ ಹಾಗೂ ಶ್ರೀಚಕ್ರವನ್ನು ಪೂಜಿಸಿ ಅದರ ನಂತರವೇ ವೈಭವ ಲಕ್ಷ್ಮಿಯನ್ನು ಪೂಜಿಸಬೇಕು. ಈ ಪೂಜೆಯಲ್ಲಿ ತಪ್ಪದೆ ಸಿಹಿ ಪದಾರ್ಥ ನೈವೇದ್ಯವಾಗಿ ಸಮರ್ಪಿಸಬೇಕು. ಒಂದು ವೇಳೆ ಸಿಹಿ ಪದಾರ್ಥ ತಯಾರಿಸಲು ಸಾಧ್ಯವಾಗದವರು ಅಚ್ಚು ಬೆಲ್ಲ ಅಥವಾ ಸಕ್ಕರೆ ಕೂಡ ನೈವೇದ್ಯವಾಗಿ ಇಡಬಹುದು. ಆದರೆ ಆ ನೈವೇದ್ಯ ನಾಲ್ಕು ಜನರಿಗೆ ಹಂಚುವಷ್ಟು ಮಾಡಿರಬೇಕು. ಪೂಜೆಯ ನಂತರ ನೀವು ಕಲಶದ ಮುಂದೆ ಇಟ್ಟಿದ್ದಂತಹ ನಾಣ್ಯವನ್ನು ಭದ್ರವಾಗಿ ಬೀರು ಅಥವಾ ಖಜಾನೆ ಒಳಗಡೆ ಇಡಬೇಕು. ಕಲಶದಲ್ಲಿರುವ ನೀರನ್ನು ಸಂತಾನ ಬೇಕು ಅನ್ನುವವರು ಮಾವಿನ ಮರಕ್ಕೆ ಹಾಕಬಹುದು. ಸೌಭಾಗ್ಯ ಬೇಕು ಅನ್ನುವವರು ತುಳಸಿ ಗಿಡಕ್ಕೆ, ಸುಖವಾದ ದಾಂಪತ್ಯ ಬಯಸುವವರು ಹೂವಿನ ಗಿಡಕ್ಕೆ ಹಾಕಬೇಕು. ಹಣ, ಐಶ್ವರ್ಯ, ಸಂಪತ್ತು ಬೇಕು ಅನ್ನುವವರು ಆ ನೀರನ್ನು ವ್ರತ ಮಾಡಿದವರು ಮಾತ್ರವೇ ಕುಡಿಯಬೇಕು. ಇನ್ನು ಕಲಶದ ಕೆಳಗೆ ಇಟ್ಟಿದ್ದಂತಹ ಅಕ್ಕಿಯನ್ನು ಪಕ್ಷಿಗಳಿಗೆ ಹಾಕಬೇಕು. ಈ ರೀತಿ ನೀವು ಹೇಳಿದಷ್ಟು ವಾರಗಳು ವ್ರತ ಮಾಡಿದರೆ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತದೆ, ಮದುವೆ ಆಗದವರಿಗೆ ವಿವಾಹ ನಡೆಯುತ್ತೆ, ಬಡವರು ಧನವಂತರಾಗುತ್ತಾರೆ ಎಂದು ಅಜ್ಜಿ ಹೇಳುತ್ತಾರೆ. ಆ ಕೂಡಲೇ ಆ ನಾಲ್ಕು ಜನ ಅಕ್ಕ ತಂಗಿಯರು ಸಂಕಲ್ಪ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ವ್ರತ ಮಾಡಿದರು. ನಾಲ್ಕು ಜನರು ಬಡವರಾಗಿರುವುದರಿಂದ ಯಾರೂ ಕೂಡ ಚಿನ್ನ ಅಥವಾ ಬೆಳ್ಳಿ ಬಳಸಲಿಲ್ಲ. ನಮಗೆ ಐಶ್ವರ್ಯ ಕೊಡುವ ದೇವಿಗೆ ನಾವು ನಮ್ಮ ಆಡಂಬರ ತೋರಿಸುವ ಅಗತ್ಯವಿಲ್ಲ, ಭಕ್ತಿಗಿಂತಲೂ ದೊಡ್ಡ ಆಡಂಬರ ಮತ್ತೊಂದಿಲ್ಲ ಎಂದು ನಂಬಿದ್ದರು. ಅವರ ಭಕ್ತಿಯನ್ನು ನೋಡಿ Vaibhav Lakshmi ಸಂತೋಷಗೊಂಡಳು. ಕೆಲವೇ ದಿನಗಳಲ್ಲಿ ಗೌರಿಯ ಗಂಡನ ಪಾಂಡಿತ್ಯಕ್ಕೆ ಮತ್ತೆ ಬೆಲೆ ಸಿಕ್ಕಿತು. ಒಂದು ಯುದ್ಧ ಶುರುವಾಗಿ ಮಹಾರಾಜ ಮತ್ತೆ ಸಾವಿತ್ರಿಯ ಗಂಡನ ಸಹಾಯ ಪಡೆದುಕೊಂಡು ಯುದ್ಧದಲ್ಲಿ ಗೆಲುವು ಸಾಧಿಸಿದ. ಹೀಗಾಗಿ ಅವನಿಗೆ ರಾಜನ ಆಸ್ಥಾನದಲ್ಲಿ ಮತ್ತೆ ಕೆಲಸ ಸಿಕ್ಕಿತು. ಆಕಸ್ಮಿಕವಾಗಿ ರಮಾಳ ಗಂಡನ ಹತ್ತಿರ ಇದ್ದ ವಸ್ತುಗಳಿಗೆ ಅಧಿಕವಾದ ಹಣ ಸಿಗುವ ಮೂಲಕ ವ್ಯಾಪಾರದಲ್ಲಿ ಲಾಭ ಉಂಟಾಯಿತು. ಅದೇ ರೀತಿ ಸುಮಾಳ ಗಂಡ ಕ್ರಮೇಣ ಕೆಟ್ಟ ಅಭ್ಯಾಸಗಳನ್ನು ಮತ್ತು ಕೆಟ್ಟ ಸ್ನೇಹವನ್ನು ಬಿಟ್ಟು ಮತ್ತೆ ಎಂದಿನಂತೆ ಕೆಲಸ ಮಾಡಲು ಶುರು ಮಾಡಿದ. ಎಲ್ಲರೂ ಕೂಡ ಅಹಂಕಾರವನ್ನು ಬಿಟ್ಟು ಎಲ್ಲವೂ ದೇವರ ದಯೆ ಎನ್ನಲು ಶುರು ಮಾಡಿದರು. ಹೀಗೆ ಎಲ್ಲರಿಗೂ ಮತ್ತೆ ಪೂರ್ವ ವೈಭವ ಬಂತು ಎಂದು ಭಗವಾನ್ ಶಿವನು ಪಾರ್ವತಿ ದೇವಿಗೆ ಕಥೆಯನ್ನು ಹೇಳಿ ಮುಗಿಸಿದರು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Vaibhav Lakshmi ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.